ಬಹಳ ಕಾಲ ಬದುಕಿದ್ರೆ ಬಹಳ ಚೋದ್ಯಗಳು ಕಾಣಬಹುದು.
ಹೌದು,
ಬರೇ ಕೋಶ ಓದಿದ್ರೆ ಸಾಲದು ಎನ್ನುವುದು ಅನುಭವ ನೋಡು.
ದೇಶ ಸುತ್ತಬೇಕು. ಹ
ಎಲ್ಲೆಲ್ಲಿ ಎಷ್ಟೆಷ್ಟು ಹಳ್ಳಿಗಳಲ್ಲಿ ಅಥವಾ ಗಿರಿ ಗುಡ್ಡಗಳಲ್ಲಿ ಬದುಕುವ ಈ ಜನಾಂಗದವರು ಇಟ್ಟುಕೊಂಡಂತಹ ಮೂಲ ಸಂಸ್ಕೃತಿ ಎಷ್ಟು ಸಂತೋಷ ಕೊಡ್ತದೆ.
ಹ ಹ ಹ ಹ ಹಳ್ಳಿಯ ಜಾನಪದ.
ಕೇವಲ ನಮ್ಮ ಬುದ್ಧಿಯ ಮಟ್ಟಕ್ಕೆ ನಾವು ಬೆಳೆದು ಯಾವುದನ್ನೋ ಏನನ್ನೋ ಆಗಿ ಕಾಣ್ತೇವೆ.
ಹ ಹ
ಯಾವಾಗಲೂ ವಸ್ತುವಿನಲ್ಲಿ ಮೂಲವನ್ನು ಕಾಣಬೇಕು.
ಹೌದು ಸ್ವಾಮಿ.
ಆ ಮೂಲ ಗುಣಗಳೆಲ್ಲ ನಾವು ಇಲ್ಲಿ ಕಂಡ ಹಾಗೆ ಬಹಳ ಸಂತೋಷ ಆಯಿತು.
ಹ ಹ
ಹೊರಟಿದ್ದೇವೆ. ಪೂಜೆಗೆ ಇಟ್ಟಂತಹ ಹೆಂಡವನ್ನ ತೀರ್ಥ ಅಂತ ಸ್ವೀಕಾರ ಮಾಡಿದ್ರು, ಹೇಳಿದ್ರು ಸ್ವೀಕರಿಸಿ ಅಂತ ಹೇಳಿದ್ರು.
ಹ ಹ ಹ ಹ
ಯಾಕೆ ವಿಳಂಬ ಮಾಡುವುದು? ದೇವರಿಗೆ ಸಮಾಧಾನ ಆಗಬೇಕು.
ಹ ಹ ಹ
ನಾವು ಬಂದದ್ದು ಸಂತೃಪ್ತಿ ಆಗಿದೆ. ಆ ತೀರ್ಥವನ್ನ ನಾವು ಉಭಯರು ಸ್ವೀಕರಿಸಿ ಹೊರಟು ಬಿಡೋಣವೇ?
ಯಾರು ನಾನು ಕುಡಿಬೇಕಾ?
ಹೌದು,
ನಿಷಿದ್ಧವಲ್ಲ ಸ್ವಾಮಿ.
ನಿಷಿದ್ಧ ಅಲ್ಲ. ಕ್ಷಾತ್ರಿಯನಾದವ ಮದ್ಯ ಸೇವನೆ ಮಾಡಬಹುದು.
ಮಾಡ್ಬೋದು ಮಾಡ್ಬೋದು.
ಅದರಲ್ಲಿ ಇದನ್ನು ತೀರ್ಥ ಆಗಿ ಇಟ್ಟಿದ್ದಾರೆ.
ಹಾ, ಗೊತ್ತಾಯ್ತು.
ಸರಿ,
ನಿಮ್ಮ ಸನಿಹದಲ್ಲಿ ನಿಂತು ಗುರುವಾಡಿರುವಂತಹ ಮಾತನ್ನು ಚೆನ್ನಾಗಿ ನಾನು ಕೇಳಿಸಿಕೊಂಡೆ.
ಹೇಳಿದ್ಯಾ?
ಇದು ಕಾಳಿಯ ನೈವೇದ್ಯಕ್ಕಾಗಿ ಇಟ್ಟಿರುವಂತಹ ತೀರ್ಥ, ಸತಿಪತಿಯರು ನೀವಿಬ್ಬರು ಕುಡಿಯಿರಿ ಅಂತ ಹೇಳಿದ.
ನೀವು ಉಭಯರು. ಹ್ಮ್
ಕ್ಷತ್ರಿಯರು ಮದ್ಯಪಾನ ಮಾಡಬಾರ್ದು ಅಂತಿಲ್ಲ, ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸಮಯ, ಸಂದರ್ಭ, ಕಾಲ, ಪಾತ್ರ ಶೋಧನೆ ಮಾಡಿ ಅದನ್ನು ನಾವು ಕುಡಿಬೇಕು ಸ್ವಾಮಿ.
ಹಾ ಹ್ಮ್
ಆದ್ರೆ ಅವ ಹೇಳಿದ್ದಾನೆ ಇದು ತೀರ್ಥ, ಮದ್ಯ, ನೀವಿಬ್ರು ಕುಡಿಯಿರಿ ಅಂತ.
ಸರಿ, ಹೇಳು.
ಈಗ ನೀವು ಸ್ವಲ್ಪ ಯೋಚನೆ ಮಾಡಿ. ಮದ್ಯಪಾನ ಮಾಡಿದ್ಯಾದ್ರೆ ಮನುಷ್ಯನ ಮನುಷ್ಯತ್ವವೇ ಕೆಟ್ಟು ಹೋಗ್ತದೆ. ಕುಡಿದ್ರೆ ಕೆಡುಕು ಕೈ ಮಾಡಿ ಕರೆಯುತ್ತದೆ
ಮನಸ್ಥಿತಿ ಸ್ವಲ್ಪ ಬದಲಾವಣೆ ಆಗುವುದು ಹೌದು.
ಅಲ್ವಾ?
ಸಂತೋಷಕ್ಕಾಗಿ ಕುಡಿದ್ರೆ ಸಂತೋಷ ಹೆಚ್ಚುತ್ತದೆ.
ಹ
ದುಃಖ ಹೆಚ್ಚಾದಾಗ ಸಮಾಧಾನ ಪಡ್ಕೊಳ್ಬೇಕು ಅಂತ ಕುಡಿದ್ರೆ ದುಃಖ ಕಡಿಮೆ ಆಗ್ತದೆ.
ಹ ಹ
ಹೀಗೆ ಬೇರೆ ಬೇರೆ. ಸಿಟ್ಟು ಮಾಡಬೇಕು ಅಂದ್ರೆ ಸಿಟ್ಟು ಹೆಚ್ಚಾಗ್ತದೆ.
ಹ ಈಗ ಅದು ಅಲ್ಲ, ಅದು ತೀರ್ಥ ಆದ್ರೂ ಮಧ್ಯ ಮಧ್ಯ ತಾನೇ.
ಇದೆಲ್ಲ ಉಂಟದು, ಅದರ ಗುಣಧರ್ಮಗಳೇ ಹಾಗೆ. ಅಲ್ಲ, ಅದು ತೀರ್ಥ ಮಧ್ಯಮೆ.
ಹೌದು, ಮದ್ಯಪಾನದಿಂದ ಆರೋಗ್ಯ ನಷ್ಟ ಆಗ್ತದೆ, ವ್ಯವಹಾರಿಕವಾಗಿ ನಷ್ಟ, ಸಾಂಸಾರಿಕವಾಗಿ ನಷ್ಟ, ಸಾಮಾಜಿಕವಾಗಿ ನಷ್ಟ, ಗೌರವದಲ್ಲಿ ನಷ್ಟ, ಎಲ್ಲ ನಷ್ಟವೇ.
ಸರಿ. ಹ್ಮ್ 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 ಮದ್ಯ ಸೇವನೆ ಮಾಡುವುದರಿಂದ ಮದ್ಯ ಸೇವನೆ ಮಾಡುವ ಅನಿವಾರ್ಯತೆ ಗೊತ್ತಬೇಕು.
ಹ ಹ
ಒಬ್ಬ ಯುದ್ಧ ವಿದ್ಯೆಯಲ್ಲಿ ಪರಿಣತನಾದವ ಯುದ್ಧದಲ್ಲಿ ದಣಿದು ಬಂದು ಆಯಾಸ ನಿವಾರಣೆಗೆ ಮದ್ಯ ಸೇವನೆ ಮಾಡಿ ಮಲಗಿದ್ರೆ ಅದು ಸರಿಯೇ, ಯಾಕಂದ್ರೆ ಆಯಾಸ ನಿವಾರಣೆ ಆಗ್ತದೆ.
ಹ ಹ ಹ
ಇಲ್ಲಿ ಮದ್ಯ ಸೇವನೆ ಮಾಡುವ ಅನಿವಾರ್ಯತೆ ನಮಗೆ ಏನು ಉಂಟು ಅಂತ ಕೇಳಿದ್ರೆ ಇದು ದೇವರ ನೈವೇದ್ಯಕ್ಕೆ ಇಟ್ಟ ತೀರ್ಥ ಅಂತ ಹೇಳಿದ.
ಹ ಹ
ನೀನು ಹೇಳಿದಾಗೆ ಆ ವ್ಯಾಖ್ಯಾನ ಎಲ್ಲ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇದು ದೇವರ ಪ್ರಸಾದ.
ಹ ಹ ಹೌದು ಹೌದು.
ಈಗ ನಿನಗೆ ದೇವರ ಪ್ರಸಾದದ ಮೇಲೂ ಭರವಸೆ ಇಲ್ಲ, ನಂಬಿಕೆ ಸಲ್ಲದು, ಕೇವಲ ಅದು ಹೆಂಡ ಅಂತಲೇ ನೀನು ಅದನ್ನ ನಿಕ್ಷೇಪಿಸುವುದಿದ್ರೆ, ಅಂದ್ರೆ ಉದಾಹರಿಸುವುದಿದ್ರೆ ನೀನು ಕುಡಿಯುವುದು ಬೇಡ.
ಹ ಹ ಹ ಹ ಅಲ್ಲ, ನಾನು ಕುಡಿಯುವುದಿಲ್ಲ, ನಾನು ಮುಟ್ಟುವುದೂ ಇಲ್ಲ, ನಾನು ಕುಡಿಯುವುದಿಲ್ಲ, ನಾನು ಕುಡಿಯುವುದಿಲ್ಲ, ನನಗೆ ಬೇಡ.
ನೀನು ಹೆಣ್ಣು ಸಂದರ್ಭದಲ್ಲಿ ಕುಡಿಯುತ್ತಾಳೆ, ಅದೀಗಂತೂ ಆ ಸ್ಥಿತಿ ನಿನಗೆ ಬರಲಿಲ್ಲ, ಬೇಡ.
ಹ್ಮ್ ಇಲ್ಲ, ಅಗತ್ಯ ಇಲ್ಲ. ಹ
ನಿನಗೆ ಹಿತ ಇಲ್ಲ ಅಂತ ಆದ್ರೂ ಕುಡಿಯುವುದು ಬೇಡ.
ಒತ್ತಾಯ ಮಾಡಬಾರ್ದು.
ಹೆಂಡತಿ ಆದವಳು ಹೆಣ್ಣಾದವಳಿಗೂ ಮದ್ಯ ಸೇವನೆ ಮಾಡುವಂತ ಹೇಳುವುದು ಅಷ್ಟು ಸರಿಯಲ್ಲ, ನಾನು ಅದನ್ನು ಹೇಳುವುದಿಲ್ಲ.
ಹ ಹ
ಈಗ ನೀನು ಇದು ತೀರ್ಥ ಅಲ್ಲ ಹೆಂಡ ಅಂತಲೇ ಗಟ್ಟಿ ಮಾಡುವುದ್ರೆ ನೀನು ಕುಡಿಯುವುದು ಬೇಡ.
ಹ ಹ
ನಾನಂತೂ ದೇವರಿಗೆ ಅಪಚಾರ ಮಾಡುವುದಿಲ್ಲ.
ಹ ಹ
ಒಂದು ಕೆಲಸ ಮಾಡು, ಸಾಮಾನ್ಯವಾಗಿ ಒಂದಿರ್ತದೆ, ನೀವು ಬೇಡ, ನೀವು ಒಂದು ಮುಟ್ಟಿ ನಾನು ಕೊಡಿ, ನಿಮಗೂ ಸಂದ ಹಾಗೆ ಆಗ್ತದೆ ಮಾತಿಲ್ವಾ?
ಹ ಹ ಹ ಹೌದು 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 ಹೌದು.
ಹಾಗಾಗಿ ಆ ಮದ್ಯದ ಪಾತ್ರೆ ಹಿಡಿದು ನನ್ನ ಕೈಗೆ ಸುರಿ ಅಥವಾ ನನ್ನ ಬಾಯಿಗೆ ಸುರಿ, ನಾನು ಸ್ವಲ್ಪ ಸೇವಿಸ್ತೇನೆ.
ಹ ಹ ಹ
ದೇವರ ಸಾನ್ನಿಧ್ಯಕ್ಕೆ ಅಪಚಾರ ಮಾಡುವುದು ಬೇಡ.
ಹ ಹಾಗೆ ಮಾಡಿದ್ರೆ ಏನಾಗ್ತದೆ?
ಏನಾಹ ಕುಡಿಸು
ಎಂತದ್ದು ಸ್ವಾಮಿ, ಆ ಮದ್ಯದ ಪಾತ್ರವನ್ನು ನನ್ನ ಕೈಯಲ್ಲಿ ಹಿಡಿದು ಯಜಮಾನ್ರೇ ಕುಡೀರಿ ಅಂತ ನಿಮ್ಮ ಬಾಯಿಗೆ ಎರಿಬೇಕು.
ನನ್ನ ಬಾಯಿ. ಹೆಣ್ಣಾದವಳು ತಿನ್ಲಿಕ್ಕಾಗದೇ ಇದ್ದ ಪದಾರ್ಥ ಮಾಡಿ ಆ ಪ್ರೀತಿಯಲ್ಲಿ ಬಡಿಸಿದರೆ ಅದು ಅಮೃತ ಆಗಿ ಹೋಗ್ತದೆ.
ಹ ಹ ಉಪ್ಪಾದ್ರೂ ಸಿಹಿ ಆಗ್ತದೆ.
ನೀನು ಏನಾದ್ರು ನಾಳೆ ಸರಿ ಮಾಡಿದ್ರೆ ಆಯ್ತು ತಿಂತಾರೆ.
ಹೌದಾ?
ಅದನ್ನ ಮಾಡುವುದು ಹೇಗೆ ಅಂದ್ರೆ ತಿನ್ನುವುದೇ ಇಲ್ಲ.
ಅಲ್ಲ ಅಲ್ಲ, ಹಾಗಲ್ಲ. ಈಗ ಮದ್ಯದ ಪಾತ್ರ ನನ್ನ ಕೈಯಲ್ಲಿ ಹಿಡಿದು ಯಜಮಾನ್ರೇ ಕುಡೀರಿ ಅಂತ ನಾನು ಕೊಟ್ಟದ್ದೇ ಆದ್ರೆ ನಾನು ಏನ್ ಮಾಡಿದ ಹಾಗಾಗ್ತದೆ?
ಹಾ, ಏನು ಮಾಡಿದಾಗ ತೊಂದರೆ ಏನು?
ಅಯ್ಯೋ, ಧರ್ಮವನ್ನು ನಾನೇ ಕೆಡಿಸಿದ ಹಾಗಾಗ್ತದೆ.
ಪ್ರತಿಯೊಂದು ಹೆಣ್ಣು ದೇವರಲ್ಲಿ ಬೇಡಿಕೊಳ್ತಾಳೆ, ದೇವರೇ ನನಗೆ ಕುಡುಕನಲ್ಲದ ಗಂಡನನ್ನು ಅನುಗ್ರಹಿಸು ಅಂತ ನಮ್ರಳಾಗಿ ಬೇಡಿಕೊಳ್ಳುವುದು.
ಹಾ ಬೇಡ್ತಾಳೆ.
ಹ
ಕುಡುಕನಲ್ಲದ ಗಂಡನನ್ನು ಕೊಡುವಂತ ಹೇಳ್ತಾಳಲ್ಲ.
ಹ
ದೇಶದಲ್ಲಿ ಆರ್ಥಿಕತೆಯ ಸುಧಾರಣೆಗೆ ಕುಡುಕುತನದ ದೊಡ್ಡ ಪ್ರಮಾಣದ ದೇಣಿಗೆ, ಅದಿಲ್ಲದೆ ಇದ್ರೆ ದೇಶ ಉದ್ಧಾರವೇ ಆಗುದಿಲ್ಲ.
ಹ ಹೌದಾ?
ಅಷ್ಟೇ ಅದು ನೂರು ನೂರು ನಿನ್ನ ಒಂದು ವಾಕ್ಯ ಮುಟ್ಲಿಕ್ಕೆ ಸಾವಿರ ವಾಕ್ಯ ಇಲ್ಲಿ ಹೇಳಿಸ್ತೇನೆ ಬೇಕಾದ್ರೆ, ಅದು ಬೇಡ ಬಿಡು.
ಹ ಹ ಹ ಹ ಹ
ಆದ್ರೆ ಕುಡುಕನಲ್ಲದ ಗಂಡನನ್ನು ಕೊಡುವಂತ ಹೇಳ್ತಾಳಲ್ಲ, ಯಾವ ಕುಡಿದೇ ಇದ್ದ ಗಂಡ ಒಳ್ಳೆಯವರಿದ್ದಾರೆ ಹೇಳು?
ಹ ಹ ಒಳ್ಳೆಯವರಲ್ವ ಅವರು?
ಹೆಂಡತಿಗೆ ಬೆಂಕಿ ಹಚ್ಚಿ ಸಾಯಿಸಿದ ಗಂಡ ಬೇಕಾ?
ಹ
ಕುಡುಕನಾದವ ಹೆಂಡತಿ ಸೇವೆ ಮಾಡುವ ಗಂಡು ಬೇಕಾ?
ಹ
ಕುಡುಕನಲ್ಲಿರುವಂತ ದೊಡ್ಡ ಗುಣ ಕುಡಿದೇ ಇದ್ದವರಲ್ಲಿ ಇರುವುದಿಲ್ಲ.
ಹೌದಾ?
ಕೇಳದೆ ಕಣೆ, ಕುಡಿಯದೇ ಇದ್ದವರಲ್ಲಿರುವ ಕೆಟ್ಟ ಗುಣ ನಿನಗೆ ಅನುಭವ ಸಾಕು,
ಓಹೋ. ಹಾ ನೋಡಿ ನೋಡಿ, ಅವರು ಅವರೆಲ್ಲ ನಿಮ್ಗೆ ನಿಮ್ಗೆ ಸಾಥ್ ಕೊಡುವರು.
ನನಗೆ ಸಾಕು ಕೊಡಲ್ಲ.
ಹಾ ನಿಮ್ಮವರು ನಿಮ್ಮವರು ನಿಮ್ಮ ಪಕ್ಷದವರು.
ಅದು ನಿಜವಾದ ಗುಣಗಳಲ್ಲಿ ಕಾಣುವುದು.
ಹಾ ಹಾ
ಆದ್ರಿಂದ ಕುಡಿಯುವುದರಿಂದ ಕೆಟ್ಟವರಾಗ್ತಾರೆ ಅಂತ ಹೇಳ್ಬೇಡ.
ಹಾ
ಕೆಟ್ಟವನಾಗಬೇಕು ಅಂತಲೇ ಕುಡಿದ್ರೆ ಕೆಟ್ಟವನಾಗ್ತಾರೆ ಬಿಟ್ರೆ ನನ್ನ ಆರೋಗ್ಯಕ್ಕೂ ನನಗೆ ಬೇಕು ಅಂತ ಕುಡಿದ್ರೆ ಯಾರು ಕೆಟ್ಟವರಾಗುವುದಿಲ್ಲ.
ಹಾ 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 ಅಲ್ಲ, ಕುಡಿಯುವರಲ್ಲಿ ಒಳ್ಳೆಯವರು ಕೆಟ್ಟವರು ಬರ್ತಿರ್ತಾರ ಕುಡುಕರಲ್ಲಿ?
ನಿಜವಾದ ಕುಡುಕ ಅಂದ್ರೆ ಒಳ್ಳೆ ಕುಡುಕ. ಕುಡಿದಾಗ ಹೆಂಡತಿ ಬೈ ಯಾಕಂದ್ರೆ ಅದು ಅವರವರ ಭಾವಕ್ಕೆ ಇದನ್ನು ತಕ್ಕೊಳ್ಳುವಾಗ ಅವನ ಭಾವನೆ ಏನಿರ್ತದೋ ಅದೇ ನಡೆಯುವುದು.
ಅಲ್ಲ. ಹಾ ಹಾ ಹಾ
ಈಗ ಕೆಲವು ಕುಡಿದು ಕುಡಿದವರು ಹೆಂಡತಿ ಬಾಯಿಗೆ ಬಂದಾಗ ಬೈದ್ರು ಮಾತಾಡುವುದಿಲ್ಲ ಮಾಡ್ತಾರ.
ಹಾ ಹಾ ಅಲ್ಲ, ಯಾಕೆಂತ ಹೇಳಿದ್ರೆ ಅವಳಿಗೆ ಗೊತ್ತಿರ್ತದೆ ಇವ್ರ ಹಣೆ ಬರ ಏನು ಅಂತ.
ಆಗ ಅವ್ರಿಗೆ ಹಿತ ಆಗುವುದು.
ಹಾ ಹಾ
ನಾಳೆ ಹೆಚ್ಚು ಕುಡಿಯುವುದಿಲ್ಲ. ಯಾಕಂದ್ರೆ ಅವಳು ನಿನ್ಗೆ ಹೆಚ್ಚು ಕುಡಿದ್ರು ಇವತ್ತು ಬೈದ್ರು ಬೇಡ ತಗೊಳ್ಳುದು
ಇಲ್ಲಪ್ಪ, ನಾನು ಸ್ವಲ್ಪ ಹೆಚ್ಚು ಕುಡ್ಕೊಂಡು ಬಂದ್ಬೈತಾನೆ.
ಅಲ್ಲ, ನಿನ್ಗೆ ಯಾರು
ಅಲ್ಲ, ಈಗ ನೀವು ಹೇಳಿದ್ರಲ್ಲ, ಇದಕ್ಕೆ ನಾನು ಉದಾಹರಣೆ ಹೇಳಿದ್ದು, ಇದು ಹೇಳಿದ್ದಲ್ಲ.
ಸಾಕಾಗುವುದಿಲ್ಲ. ನಾನು ನಾನು ಅನುಭವ ನಾನು ಕಂಡಿದ್ದೇನೆ.
ಹಾ ಹಾ ಹಾ
ಕುಡಿದೇ ಇದ್ದ ಗಂಡ ಕುಡ್ಕೊಂಡು ಬಂದಾಗ ಹೆಂಡತಿ ಮೌನವಾಗಿದ್ರೆ ನಾಳೆ ಅವಳಿಗೆ ಬೇಸರ ಆಗ್ತದೆ, ಕಡಿಮೆ ಕುಡಿತಾನೆ.
ಹಾ ಅವರಿಗೆ ನಾಲ್ಕು ತಿಳ್ಕೊಳ್ತಾರೆ ಸ್ವಾಮಿ.
ಯಾಕೆ ಅದೇ ಗಲಾಟೆ ಮಾಡಿ ನಾನು ಇವತ್ತು ಮನೆಗೆ ಬರುವುದಿಲ್ಲ,
ಹಾ ಮರ್ಯಾದೆ ಹೋಗ್ತದೆ, ಮರ್ಯಾದೆ ಹೋಗ್ತದೆ ನೋಡಿದವರು, ನಮ್ಮ ಮರ್ಯಾದೆ ಹೋಗ್ತದೆ.
ನಾನು ಮನೆಗೆ ಹೋಗ್ತೇನೆ. ಯಾರು ನಿನ್ನ ಗಂಡಗೆ ಕುಡ್ಕೊಂಡು
ಹೌದು, ಈ ರೀತಿ ನೀವು ಆ ಕಡೆ ಈ ಕಡೆ ತೇಲಾಡಿದ್ಯಾದ್ರೆ ನೋಡಿದವರು ಏನ್ ತಿಳ್ಕೊಳ್ತಾರೆ? ನನ್ನ ನೋಡಿ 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 ನೋಡಿ, ಸರಿ ನಿಂತ್ಕೊಳ್ಳಿಕ್ಕಾಗುದಿಲ್ಲ ನಿಮ್ಗೆ. ನೋಡಿ, ಸರಿ ನಿಂತ್ಕೊಳ್ಳಿಕ್ಕಾಗುದಿಲ್ಲ, ಆ ಕಡೆ ಈ ಕಡೆ ತೇಲ್ತಾ ಇದ್ದೀರಿ ನೀವು.
ಈಗ ನಾನು ಹೀ ನಾನು ಹೀಗೆ ನಡ್ಕೊಂಡು ಹೋದ್ರೆ ಜನ ಏನ್ ಹೇಳ್ತಾರೆ?
ಹಾ ಹೆಂಡ ಕುಡಿದಿದ್ದಾರೆ ಕುಡಿದಿದ್ದಾರೆ ಅಂತ ಹೇಳ್ತಾರೆ.
ನಿನ್ನ ಗಂಡ ನಿನ್ನ ಗಂಡ ನನಗಾಗುವ ಅವಮಾನಕ್ಕಿಂತಲೂ
ನನಗೆ ಅವಮಾನ ಹೆಚ್ಚಾಗ್ತದೆ, ಮರ್ಯಾದೆ ಹೋಗ್ತದೆ.
ಏ ಬೌಳೆ ಅವಮಾನ
ನಿಮ್ಮ ಜೊತೆಯಲ್ಲಿ ಬಂದು ನನ್ನ ಮರ್ಯಾದೆ ಹೇಳಿದ್ದು ನಾನು ಬರುವುದಿಲ್ಲ ಅಂತ ಹೇಳಿದ್ದು.
ಎಂತ
ಹೆಣ್ಮಕ್ಳೆಲ್ಲ ನನ್ನ ನೋಡಿ ನಗಾಡ್ತಾ ಇದ್ದಾರೆ.
ನಗಾಡ್ಲಿ ನಗಾಡ್ಲಿ, ನೀನು ಬರುದಿಲ್ಲ ನಿನಗೆ ಮಾ ನಿನಗೆ ಮರ್ಯಾದೆ ಹೋಯ್ತು.
ಮತ್ತು ನನ್ನ ಮರ್ಯಾದೆ ಹೋಯ್ತು.
ಮಾಮ. ಯಾವ ದೊಡ್ಡ ಮರ್ಯಾದೆ ಬರ್ತದ ಹೆಣ್ಣು ನೀನು, ಸಾಮಾನ್ಯ ಅರಸನ ಮಗಳು ನೀನು, ಚಕ್ರವರ್ತಿಯ ತಮ್ಮ ನಾನು. ನನ್ನ ಜೊತೆಯಲ್ಲಿ ಬಂದು ನನ್ನ ಮನಸ್ಸಿಗೆ ಹಿತವಾದದಕ್ಕೆ ಒಂದು ಸ್ವಲ್ಪ ಮದ್ಯ ಸೇವನೆ ಮಾಡಿದ್ರೆ ಕುಡಿಬೇಡಿ, ನಾಳೆ ಹೇಳ್ತೀಯ ಊಟ ಮಾಡಬೇಡಿ, ನಿಮಗೆ ಹೊಟ್ಟೆ ಬರ್ತದೆ, ಹಾಗೆ ಬರ್ತದೆ, ಹೀಗೆ ಬರ್ತದೆ. ಇಲ್ಲಿವರೆಗೆ ಇಲ್ಲಿಗೆ ನಾನು ಕರೆ ತಂದೆ, ಒಂದು ಕ್ಷಣವಾದರೂ ನನ್ನ ಮನಸ್ಸಿಗೆ ಹಿತವನ್ನು ಮಾಡಿದ್ಯಾ? ಅಲ್ಲಿ ಅವರು ಮಾತನಾಡಿದವರು ಮಾತಲ್ಲಿ ಕೋಪ ಹುಡುಕಿದ್ಯಾ? ನೀನು ಎಂತ ಹೆಣ್ಣು ನೀನು. ಕ್ಷಣ ಕ್ಷಣಕ್ಕೂ ಮತ್ತೊಬ್ಬರಲ್ಲಿ ಕೆಟ್ಟದನ್ನೇ ಹುಡುಕತ್ತವಳು ಎಂತ ಬುದ್ಧಿ ನಿನ್ನ. ಹೆಣ್ಣಾದವಳು ಗುಣ ಎಷ್ಟು ಎತ್ತರವಾಗಿರಬೇಕು. ಯಾರೋ ತಪ್ಪು ಮಾಡೋದು ಅಲ್ಲ ಅಂತ ಹೇಳೋದು ಬಿಟ್ಕೊಂಡು ಅವ್ರು ಮತ್ತೆ ತಪ್ಪು ಮಾಡುವ ಹಾಗೆ ಕೆಟ್ಟ ಮಾತನಾಡ್ತೀಯ. ಸಂಸ್ಕಾರ ಇಲ್ಲದ ಯಾರು? ನೀನು, ಅವರಲ್ಲ. ಅವರ ಸಂಸ್ಕಾರ ಬಿಟ್ಟ ಸಂಸ್ಕಾರ. ಇಂಥ ಸಂಸ್ಕಾರ ಯುಕ್ತರು ಹೋದಲ್ಲಿ ಬಂದಲ್ಲಿ ಮತ್ತೊಬ್ಬರ ಸಂಸ್ಕಾರದ ಬಗ್ಗೆ ಮಾತಾಡೋರು ಎಷ್ಟು ದೊಡ್ಡ ಗುಣ ಅಂತ ಕೇಳ್ತೇನೆ ನಾನು. ಸಾವಿರ ಸಾವಿರ ಜನರಿಗೆ ನಾವು ಯಾರು? ನಾವು ಇವರ ಸೊತ್ತು, ಅವರಿಲ್ಲದೆ ನಾವ್ಯಾರು? ದೇಶದ ಮಹಾರಾಜರೇನು ಹುಟ್ಟುವಾಗಲೇ ಮಹಾರಾಜ ಬರುವುದಿಲ್ಲ. ಸಾವಿರಾರು ಜನ ನಮ್ಮನ್ನು ಎತ್ತಿ ತನ್ನೊಡೆಯ ಎಂದು ಸ್ವೀಕರಿಸಿದ ದೇವರು ನಾವು. ದೇವರ ಗುಣ ಒಂದಿಷ್ಟು ಇಲ್ಲದೆ ಹೇಳ್ತತ್ತ. ನೀನು ಹೆಣ್ಣ ಹೆಮ್ಮಾರಿ. ನಿನ್ನ ಕಂಠಕ್ಕೆ ನಾನು ಕಟ್ಟಿದ್ದು ಕರಿಮಣಿ ಅಲ್ಲ, ನನ್ನ ಕುತ್ತಿಗೆಗೆ ಹಾಕಿದ್ದು ನೀನು ಹಾರ ಅಲ್ಲ, ಹಗ್ಗ ಹಾಕಿದ್ದೀಯ. ಏನಂದ್ರೆ ಪ್ರಥಮ ರಾತ್ರಿ ದಿನ ಗಂಡ ಹೆಂಡತಿ ಒಟ್ಟಾಗದಿದ್ರೆ ಜೀವನದ ಉದ್ದಕ್ಕೂ ಗಂಡ ಹೆಂಡತಿ ಅಲ್ಲ. ಪ್ರಥಮ ರಾತ್ರಿ ಶುಭ ರಾತ್ರಿ, ಆ ರಾತ್ರಿ ನಮ್ಮ ಜೀವನದ ಕೊನೆಯ ರಾತ್ರಿ ಆಗಿರ್ತದೆ. ನಾನು ಪ್ರಥಮ ರಾತ್ರಿ ಕುರಿತಾಗಿ ಆಸಕ್ತರಾಗಿ ಮನೆಗೆ ಬಂದ್ರೆ ನನಗೆ ಕಾಯಕ್ಕೆ ಜಾಡ್ಯ, ನಿನ್ನ ಕಾಯಕ್ಕೆ ಜಾಡ್ಯವ ಜಡವ ನನಗೆ. ಒಂದು ಕ್ಷಣ ನಿನ್ನ ಮುಖ ನೋಡೋದು ನನಗೆ ಇಷ್ಟ ಇಲ್ಲ. ನಿನ್ನ ಗಂಡ ಈ ಕ್ಷಣದಲ್ಲಿ ಸಾಕ್ತಾ ನೀನನ್ನು ಹೆಂಡತಿ ಅಲ್ಲ, ನಡಾಚೆ. ನಾಳೆ ಆದ್ರೂ ನೀನು ಹೋಗುದಿಲ್ಲ. ನಿನ್ನನ್ನು ಕಳಿಸ್ಲಿಕ್ಕೆ ನನಗೆ ದಾರಿ ಸಾವಿರ ಉಂಟು. ಎಲ್ಲಿ ಬರ್ತೀರಿ?
ಪ್ರಭು,
ತಡಿ, ಇಷ್ಟೊತ್ತಿಗೆ ಅಂತ ಬಾರಿತ್ತ ಅವ್ ಬಂದಾಗಿದೆ, ಮತ್ತೆ ಬಾರಿತ್ತ ಕೇಳಿದ್ರೆ ಅವ್ ಬಂದದ್ದು ಕಾಣುದಿಲ್ಲ ಇವಾಗ. ಅವ ಒಂದು ಪ್ರಭು ಅಂತಾರೆ, ಇವರು ಬಾರಿತ್ತ ಬಾರಿತ್ತ. ಆ? ಮತ್ತೆ ಅವ ಕಾಲಡಿ ಇರ್ತಾನೆ, ಮತ್ತೆ ಇತ್ತ ಕೂಡಲ್ಲ. ಹ್ಮ್ ಏನಿಲ್ಲ ಮಂತ್ರಿ, ಅಲ್ಲಿ ನೋಡಿದ್ಯಾ ಯಾರು?
ಪ್ರಭು, ಹಾ, ನಿಮ್ಮ
ನಿನ್ನ ಹತ್ರ ವಿಳಾಸ ಕೇಳಿ ಕರೆದದ್ದಲ್ಲ.
ಮತ್ತೆ
ನನ್ನ ಹೆಂಡತಿ ಎಂಬ ಪದವನ್ನ ಬಿಟ್ಟು ಮಾತಾಡು.
ಹಾ
ಅವಳೊಬ್ಬ ನನ್ನ ಬದುಕಿಗೆ ಬಂದಂತ ಮಾರಿ ಅವಳು. ಅವಳು ಹೆಣ್ಣಲ್ಲ, ಹೆಮ್ಮಾರಿ. ನನ್ನ ಜೀವನದಲ್ಲಿ ಯಾವ ಸುಖವೂ ಇಲ್ಲ ಇರೋಕ್ಕೆ ಕಾರಣ ಇವಳು. ಯಾವ ಕ್ಷಣದಲ್ಲಿ ಅವಳ ಕಣ್ಣಿಗೆ ನಾನು ಬಿದ್ದನೋ ನಾನು ದಿನ ದಿನವೂ ಕರೀತಾ ಇದ್ದೇನೆ.
ಹಾ ಹ್ಮ್
ನನ್ನ ಜೀವನದಲ್ಲಿ ಹೆಂಡತಿಯೋ ಗಂಡನೋ ಅದು ಯಾವುದು ಬೇಕಾಗಿಲ್ಲ.
ಹ
ಜೀವನದಲ್ಲಿ ಹೆಂಡತಿ ಅಂದ್ರೆ ತನ್ನ ಗಂಡನಿಗೆ ಎರವಾಗಿರುವಲ್ಲಿ.
ಹ್ಮ್
ಅವಳಿಗೆ ಗೊತ್ತಾ? ಅವಳಿಗೆ ಗಂಡ ಹೆಂಡತಿ ಅಂದ್ರೆ ಹೇಗಿರ್ಬೇಕು ಅಂತ ಗೊತ್ತಾ? ಒಂದು ಕಾಲದಲ್ಲಿ ಒಬ್ಬ.
ಹ.